Sir, ನಾವು 20 ವರ್ಷಗಳಿಂದ ಏನಿವತ್ತು ರೈಲ್ವೆ ಗೇಟು ನಾವು ಭಾಳಷ್ಟು ಸಮಸ್ಯೆ ಇದೆ. ನಾನು ಈ ಹಿಂದೆ BJPಯಿಂದ ಪಂಚಾಯತಿ ಚೇರ್ಮನ್ ಆಗಿ ಮತ್ತು ಏನು ಭಾಳಷ್ಟು ಸಾಕಷ್ಟು MLAಗಳು ನೋಡ್ಕೊಂಬಂದಿದ್ದು. ಅದಾದ ನಂತರ ನಾವು ಏನಿವತ್ತು ಮಂಜಣ್ಣ ಜೊತೆ ಸೇರ್ಕೊಂಡಾದ್ಮೇಲೆ ಅವರು ಮಂಜಣ್ಣನವರು ಈ ರೈಲ್ವೆ ಗೇಟಲ್ಲಿ ಭಾಳಷ್ಟು ಸಮಸ್ಯೆ ಆಗಿರೋದ್ರಿಂದ ಅವರು 10 ಕೋಟಿ ಫಂಡು ತಗೊಂಬಂದಿದ್ರು. ತಗೊಂಬಂದು ಜೂನ್ 18ನೇ ತಾರೀಕು 2022ರಲ್ಲಿ ಅದು ತಗೊಂಬಂದಿದ್ರು. ತಗೊಂಬಂದು ಇವತ್ತು ಏನಾಗಿದೆ ಅಂದರೆ, ಅದನ್ನು BJP ಸರ್ಕಾರ ಏನೋ ಸರ್ಕಾರ ಇದ್ದಾಗ ಅವರು ಆ ಹಣ ನಾವು ಮತ್ತೆ ವಾಪಸ್ ತಗೊಂಡು ಅವರು ಕೆಲಸ ಮಾಡ್ದಿದ್ದಂಗೆ ಬಿಟ್ಟಿದ್ರು. ಹಾಗಾಗಿ ಇವತ್ತು ಸೆಂಟ್ರಲಲ್ಲಿ ಸದಾನಂದ ಗೌಡರು ರೈಲ್ವೆ ಮಿನಿಸ್ಟರ್ ಆಗಿದ್ದರು. ಅವರ ಆ್ಯಕ್ಚುಲಿ ಕೆಲಸ ಮಾಡ್ಬೋದಿತ್ತು, ಅದನ್ನೇನು ದೊಡ್ಡದಲ್ಲ, ಮಾಡ್ಬೋದಿತ್ತು ಅವ್ರು. ಹಂಗಾಗಿ BJP ಸರ್ಕಾರ ಬಂದಮೇಲೆ ಮಂಜಣ್ಣವರು ಏನು ಇವತ್ತು 10 ಕೋಟಿ ದುಡ್ಡು ತಂದಿದ್ರು, ಅದನ್ನು ತಡೆ ಹಿಡ್ದು ತಡೆ ಹಿಡ್ದು ಇವತ್ತು ಕೆಲಸ ಮಾಡ್ದಿದ್ದಂಗೆ ಇವತ್ತು ಮಾಡಿದ್ದು. ಈ ಹಿಂದೆ ಏನು ಇವತ್ತು BJP ಸರ್ಕಾರ ಇದ್ದರು ಅವರೇ ಮಾಡಿದ್ದು ಸರ್.
ಈಗ ಮತ್ತೆ 10 ಕೋಟಿ ಬಂದಿದೆಯಲ್ಲ.
ಸರ್, ಈಗ 10 ಕೋಟಿ ಬಂದಿದೆ, ಇವಾಗ ಅದನ್ನು ಮಾಡಬೇಕು ಅವರು. ಈಗ ಮಂಜಣ್ಣ ಏನು 2022ರಲ್ಲಿ ಅವರು ಶಾಸಕರಾದ ಆಗಿದ್ದಾಗ 10 ಕೋಟಿ ಅದಕ್ಕೆ ಮೀಸಲಿಟ್ಟರು ಪಾಪ ದುಡ್ಡು, 10 ಕೋಟಿ ದುಡ್ಡು. ನಾವು ಅದನ್ನು ಹೇಳಿ ಹಣ ಇಲ್ಲ, ಇದು ನಮ್ಗೆ ಭಾಳಷ್ಟು ಸಮಸ್ಯೆ ಆಗ್ತಾಯಿದೆ, ಇಲ್ಲಿ ಅಷ್ಟು ಭಾಳಷ್ಟು ಸಾಕಷ್ಟು 10-15 ಹಳ್ಳಿಗಳಲ್ಲಿ ಓಡಾಡೋಂಥ ಜಾಗ ಅದು. ಒಂದು ಸಲ ರೈಲ್ವೆ ಗೇಟ್ ಹಾಕಿದ್ರೆ ಅರ್ಧ ಗಂಟೆ ನಿಂತ್ಕೊಬೇಕಾಗ್ತದೆ, ಒಂದೊಂದು ಅವರ್ಗೆ ಒಂದೊಂದು ಸಲ ಒಂದೊಂದು ರೈಲ್ವೆ ಗೇಟ್ ಬರುತ್ತೆ, ರೈಲ್ ಬರುತ್ತೆ. ಹಾಗಾಗಿ ಇವತ್ತು ನಾನು ಏನು ಹೇಳ್ತೀನಿ, ಇವತ್ತು ಮಂಜಣ್ಣ ತಂದಿದ್ದ ಅನುದಾನ ಇವತ್ತು ದುರುಪಯೋಗ ಆಗದಿದ್ದಂಗೆ ಅದನ್ನು ಕೆಲಸ ಮಾಡಬೇಕು. ಮತ್ತು ಇವತ್ತು ನಾನು ಮೊನ್ನೆ ಸಾಕಷ್ಟು ಈ ವಿಚಾರ ಬಂದಾಗ ನಾನು ಮಂಜಣ್ಣವ್ರಿಗೆ ಫೋನ್ ಮಾಡಿ ನಾನು ಮಾತಾಡಿದೆ, ಅಣ್ಣ ಇಲ್ಲ ರೈಲ್ವೆ ಗೇಟಲ್ಲಿ ಭಾಳಷ್ಟು ಸಮಸ್ಯೆ ಇದೆ ಅಂತ ಹೇಳಿದ್ಮೇಲೆ ಅವ್ರು ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ ಆ ಒಂದು ಬ್ಯಾರಿಕೇಡ್ ಈಗ ತಾತ್ಕಾಲಿಕವಾಗಿ ಬ್ಯಾರಿಕೇಡ್ ಹಾಕಿದ್ದಾರೆ. ಯಾಕಂದರೆ ಅವರು ಈಗ ಗೆದ್ದಿರೋಂಥ ಶಾಸಕರು ಕೆಲಸ ಮಾಡಬೇಕು. ಹಾಗಾಗಿ ನಮ್ಮ ಮಂಜಣ್ಣನವರು ನಾವು ಇವಾಗ ನೋಡಿ ಈಗ ಮೊನ್ನೆ ಫೋನ್ ಮಾಡಿ ಇನ್ಸ್ಪೆಕ್ಟರ್ ಹತ್ರ ಮಾತಾಡಿ ಈಗ ತಾತ್ಕಾಲಿಕ ಒಂದು ಬ್ಯಾರಿಕೇಡ್ ಹಾಕಿದ್ದಾರೆ. ಅಂಥ ಕೆಲಸಗಳು ನಾವು ಏನಿವತ್ತು ನಮ್ಮ ಮಂಜಣ್ಣವರು ನಮ್ಗೆ ಅಧಿಕಾರ ಇಲ್ದಿದ್ರು ನಾವು ಜನಗಳ ಪರವಾಗಿ ನಿಂತ್ಕೊಂಡು ಕೆಲಸ ಮಾಡೋಂಥ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಸೊ ಕಾಂಗ್ರೆಸ್ ಸರ್ಕಾರ ಅನುದಾನ ಕೊಟ್ಟಿರ್ತಕ್ಕಂಥದ್ದು.
100% ಸರ್. ಯಾಕಂದರೆ ಈ ಹಿಂದೆ ಮಂಜಣ್ಣನವ್ರದ್ದು ಏನು ದುಡ್ಡಿತ್ತು ಆ ಫಂಡ್ನ ಮತ್ತೆ ಇವರು ಯೂಸ್ ಮಾಡ್ಕೋಬೇಕು ಸರ್. ಯೂಸ್ ಮಾಡ್ಕೊಂಡು ಅದನ್ನು ಸರಿಯಾದ ರೀತಿಯಲ್ಲಿ ಹೋಗ್ಬೇಕಂತ ನನ್ನ ಭಾವನೆ ಸರ್.
ನಿಮ್ಮ ಹೆಸರು ಸರ್?
ಸರ್, ನನ್ನ ಹೆಸರು Kemapahobalaiah ಅಂತ. ನಾನು ಈ ಹಿಂದೆ ಚಿಕ್ಕಬಣ್ಣ ಗ್ರಾಮ ಪಂಚಾಯತಿ ಚೇರ್ಮನ್ ಆಗಿದ್ದೆವು ನಾವು.
ಹಾಂ.